ಇವತ್ತು ಶ್ರೀಯುತ ಚಂದ್ರಶೇಖರ್ ವಿಶ್ವನಾಥ್ ಸಾಲಿಯಾನ್ ಇವರ ಮಗಳು ಶ್ರೀ ಕುಮಾರಿ ಧನ್ವಿ ಸಿ ಸಾಲಿಯಾನ್ ಇವರ 10ನೇ ವರ್ಷದ ಹುಟ್ಟುಹಬ್ಬ. ಬೇಬಿ ಧನ್ವಿ ಸಿ ಸಾಲಿಯಾನ್ ಇವರಿಗೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ವಿ ಸಿ ಸಾಲಿಯಾನ್ ಇವರ ಪ್ರಯುಕ್ತ ಶ್ರೀಯುತ ಚಂದ್ರಶೇಖರ್ ವಿಶ್ವನಾಥ್ ಸಾಲಿಯಾನ್ ಅವರು ನಮ್ಮ ವಿಜೇತ ವಿಶೇಷ ಶಾಲೆಯ ದೇವರ ಮಕ್ಕಳಿಗೆ ವಿಶೇಷ ಭೋಜನದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇವರಿಗೆ ಶ್ರೀಯುತ ಚಂದ್ರಶೇಖರ್ ವಿಶ್ವನಾಥ್ ಸಾಲಿಯಾನ್ ದಂಪತಿಗಳಿಗೆ ಹಾಗೆ ಅವರ ಮಗಳು ಧನ್ವಿ ಸಿ ಸಾಲಿಯಾನ್ ಅವರಿಗೆ, ಅವರ ಮನೆಯವರಿಗೆಲ್ಲರಿಗೂ ಶ್ರೀ ದೇವರು ಆಯುಷ್ಯ, ಆರೋಗ್ಯ, ಭಾಗ್ಯವನ್ನು ಕೊಟ್ಟು ಕರುಣಿಸಲಿ. ಇವರೆಲ್ಲರ ಮುಂದಿನ ಭವಿಷ್ಯವೂ ಕೂಡ ಇನ್ನಷ್ಟು ಉಜ್ವಲವಾಗಲಿ ಅಂತೇಳಿ ನಾವೆಲ್ಲರೂ ಶ್ರೀ ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಧನ್ವಿ ಸಿ ಸಾಲಿಯಾನ್ ಇವರ ಹುಟ್ಟುಹಬ್ಬದ ಪ್ರಯುಕ್ತ ವಿಶೇಷ ಭೋಜನದ ವ್ಯವಸ್ಥೆಯನ್ನ ಮಾಡಿರುವಂತಹ ಶ್ರೀಯುತ ಚಂದ್ರಶೇಖರ್ ವಿಶ್ವನಾಥ್ ಸಾಲಿಯಾನ್ ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳು.